ನಮಸ್ಕಾರ. ಹಣದಿಂದ ಹಣ ಮಾಡುವ ಪ್ರಕ್ರಿಯೆಗಳು, ಸುಲಭ ದಾರಿ. ಈ ಒಂದು ಹಣ ಮಾಡುವ ಸುಲಭ ದಾರಿ ಎಸ್ಪೆಷಲಿ ಈ ವ್ಯಾಪಾರ ಮಾಡೋರಿಗೆ ಇದು ಅನುಕೂಲ ಆಗುತ್ತೆ. ಡೈಲಿ ಬಿಸ್ನೆಸ್ ಮಾಡ್ತಿರ್ತೀರಲ್ಲ, ಬಿಸ್ನೆಸ್ ಮಾಡೋರಿಗೆ ಈ ಒಂದು ಅನುಕೂಲ ಅವ್ರಿಗೆ ಚೆನ್ನಾಗಾಗುತ್ತೆ. ಏನು ಮಾಡಬೇಕಪ್ಪ ಇದಕ್ಕೆ ಅಂದರೆ, 1 ರೂಪಾಯಿಂದ 500 ರೂಪಾಯಿವರೆಗೂ ಟೋಕನ್ಸ್ ತೊಗೊಬೇಕು ನೀವು. ಟೋಕನ್ಸು ಈ ಹೋಟ್ಲುಗಳಲ್ಲಿ ಈ ಟೋಕನ್ ಕೊಡ್ತಾರೆ ನೋಡ್ರಿ, ಆ ಟೋಕನ್ ಮೇಲೆ ಒಂದರಿಂದ ಪ್ರತಿ ಒಂದೊಂದು ಟೋಕನ್ಗೂ 1 2 3 4 5 6 7 8 9 10 ಆ ಥರ 1ರಿಂದ 500 ನಂಬರ್ ಬರಬೇಕು. 500 ಟೋಕನ್ ಇರಬೇಕು ಪ್ರತಿದಿನ. ಇದನ್ನು ಒಂದು ಬಾಕ್ಸ್ ಮಾಡ್ಕೊಂಡಿರಬೇಕು. ಒಂದು ಬಾಕ್ಸಲ್ಲಿ ಒಂದು ಟೋಕನ್ ತಗೊಂಡು ಆ ಟೋಕನ್ ಮೇಲೆ ಎಷ್ಟು ನಂಬರ್ ಬಂದಿರುತ್ತೋ 1ರಿಂದ 500ವರೆಗೂ ಟೋಕನ್ ಇಟ್ಕೊಂಡಿರಬೇಕು. ಆ ನಂಬರ್ ಎಷ್ಟಿರುತ್ತೋ ಅಷ್ಟು ದುಡ್ಡು ಒಂದು ಉಂಡಿ ಮಾಡಿರ್ಬೇಕು ನೀವು ವ್ಯಾಪಾರ ಮಾಡುವ ಸ್ಥಳದಲ್ಲಿ. ಆ ಉಂಡಿ ಯಾವುದೇ ಕಾರಣಕ್ಕೂ ಒಂದು ವರ್ಷದವರೆಗೂ ತೆಗಿಕೂಡ್ದು, ಸಂಕಲ್ಪ ಮಾಡ್ಕೊಬೇಕು. ಇದನ್ನು ಯಾವಾಗ ಮಾಡ್ಬೇಕು ನೀವು ಅಂತಂದರೆ, ಹುಣ್ಣಿಮೆ ಶುಕ್ರವಾರ ಬಂದಾಗ, ಯಾವುದಾದ್ರೂ ಶುಕ್ರವಾರದಂದು ಸ್ಟಾರ್ಟ್ ಮಾಡಬೇಕು, ಅರ್ಥ ಆಯ್ತಾ? ಅಥವಾ ಗುರುವಾರ ಪುಷ್ಯ ನಕ್ಷತ್ರ ಬಂದಾಗನ್ನ ಸ್ಟಾರ್ಟ್ ಮಾಡಬೇಕು. ಇದನ್ನು ಆ ಟೋಕನ್ ತೆಗೆದುಬಿಟ್ಟು ಬಾಕ್ಸಲ್ಲಿ ಆ ಟೋಕನ್ನ ನಂಬರ್ ಎಷ್ಟಿರುತ್ತೋ ಅಷ್ಟು ದುಡ್ಡು ಉಂಡಿ ಒಳಗಡೆ ಹಾಕ್ತಾ ಹೋಗಬೇಕು. ಇವತ್ತು ಎಕ್ಸಾಂಪಲ್ಲು, ಒಂದು ಟೋಕನ್ ತೆಗೆದ್ರಿ, 10 ಅಂತ ಬರೆದಿರುತ್ತೆ ಟೋಕನ್ ಮೇಲೆ, 10 ರೂಪಾಯಿ ಉಂಡಿ ಒಳಗಡೆ ಹಾಕಬೇಕು. ಮಾರನೇ ದಿನ ಟೋಕನ್ ತೆಗೆದ್ರಿ, 100 ಅಂತ ಬರೆದಿರುತ್ತೆ, 100 ರೂಪಾಯಿ ಟೋಕನ್ನು ನಂಬರ್ ಬರೆದಿರುತ್ತೆ, 100 ರೂಪಾಯಿ ಉಂಡಿ ಒಳಗೆ ಹಾಕಬೇಕು. ಅದೇ ಥರ ಈ ಮೂರನೇ ದಿನ 157 ಅಂತ ಬರೆದಿರುತ್ತೆ, 157 ರೂಪಾಯಿ ಉಂಡಿಗೆ ಹಾಕಬೇಕು. ನಾಲ್ಕನೇ ದಿನ 400 ಅಂತ ಬರೆದಿರುತ್ತೆ, 400 ರೂಪಾಯಿ ಉಂಡಿ ಒಳಗೆ ಹಾಕಬೇಕು. ಪ್ರತಿದಿನ ಈ ರೀತಿ ಮಾಡ್ತಾ ಹೋಗಿ ಉಂಡಿ ಒಳಗಡೆ ಹಾಕಿ ಒಂದು ವರ್ಷದವರೆಗೂ ಸಂಕಲ್ಪ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಒಂದು ವರ್ಷದವರೆಗೂ ಈ ಉಂಡಿ ಒಳಗಡೆ ಇರೋ ದುಡ್ಡು ತೆಗಿಯಲ್ಲ ಅಂತ ಸಂಕಲ್ಪ ಮಾಡ್ಕೊಂಡು ಮಾಡಿ. ಹಣದಿಂದ ಹಣ ಮಾಡುವ ಪ್ರಕ್ರಿಯೆ ಸುಲಭ ದಾರಿ ತೋರಿಸ್ಕೊಟ್ಟಿದ್ದೀನಿ. ಇದು ಎಸ್ಪೆಷಲಿ ಬಿಸ್ನೆಸ್ ಮಾಡೋರ್ಗೆ ಅನುಕೂಲ ಆಗುತ್ತೆ, ವ್ಯಾಪಾರ ಮಾಡೋರಿಗೆ ಮಾತ್ರ. ಗುರುಗಳೇ, ನಮಗೆ ಬಿಸ್ನೆಸ್ಸೇ ಆಗ್ತಿಲ್ಲ, ದುಡ್ಡೇ ಬರ್ತಿಲ್ಲ, ಹೆಂಗೆ ಸೇವ್ ಮಾಡೋದು ಅಂತ ಈ ಪ್ರಶ್ನೆಗಳು ಕೇಳಿದರೆ ಅದಕ್ಕೆ ನಾವೇನೂ ಮಾಡೋಕ್ಕಾಗಲ್ಲ. ಜ್ಯೋತಿಷಿಗಳಾಗಿ ದಾರಿ ತೋರಿಸೋದಷ್ಟೇ ನಮ್ಮ ಕರ್ತವ್ಯ. ಮಾರ್ಗದರ್ಶಕರು ನಾವು ಗೈಡ್ ಮಾಡ್ತೀವಿ, ದಾರಿ ಹಿಡ್ಕೊಂಡು ನೀವು ಬೆಳಿಬೇಕಷ್ಟೇ, ಅರ್ಥ ಆಯ್ತಾ? ಈ ರೀತಿ ಮಾಡಿ. ಬರೀ ನೆಗೆಟಿವ್ಸು ಹುಡುಕಂತ ಕೂತ್ಕೊಂಡ್ರೆ ಜೀವನದಲ್ಲಿ ಮುಂದೆ ಬರೋದು ಹೆಂಗೆ? ಸಾಧ್ಯನೇ ಇಲ್ಲ. ನಮಗೆ ಬಿಸ್ನೆಸ್ ಆಗಲ್ಲ, ಹೆಂಗೆ ಉಂಡಿಗೆ ಹಾಕಬೇಕು, ಹೆಂಗೆ ಮಾಡೋಕ್ಕಾಗ್ತತೆ ಇವೆಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ.
ಮನಸ್ಸಿದ್ರೆ ಮಾರ್ಗ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.